ಶ್ರೀ ರಾಘವೇಂದ್ರ ಮಹಾತ್ಮೆ ಸೀರಿಯಲ್ ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ. ಇದರಲ್ಲಿ ಬಾಲ ಕಲಾವಿದ ಆಗಿ Thimmanna bhat ಎಂಬ ಒಂದು ಪಾತ್ರವನ್ನ ಮಾಡ್ತಿರುವಂತಹ ಈ ಒಂದು ಬಾಲ ಕಲಾವಿದ ಈಗಾಗಲೇ ಎಲ್ಲಾ ಕಡೆ ಫೇಮಸ್ ಆಗಿದ್ದು, ಯಾರೀತ ಬಾಲಕ ಅಂತ ತುಂಬಾ ಜನ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಅಸಲಿಗೆ ಈತನ ನಿಜವಾದ ಹೆಸರು ಮಾಸ್ಟರ್ ವಿನೋದ್ ಅಂತ. ಇದಕ್ಕೂ ಮುಂಚೆ ಸಾಕಷ್ಟು ಧಾರಾವಾಹಿ ಜೊತೆಗೆ ರಾಮಾಚಾರಿ ಧಾರಾವಾಹಿಯಲ್ಲೂ ಕೂಡ ನಟಿಸಿ ಮತ್ತೆ ಸಾಕಷ್ಟು ಸಿನಿಮಾಗಳಲ್ಲಿಯೂ ಸಹ ಬಣ್ಣ ಹಚ್ಚಿರುವಂತಹ ಬಾಲ ಕಲಾವಿದ ಈಗ ಸದ್ಯಕ್ಕೆ ಕನಕಾಚಲರ ಮಗನಾಗಿ ಅದ್ಭುತವಾದಂತಹ ಪಾತ್ರವನ್ನ ನಮ್ಮ ಅದ್ಭುತ ವಿನೋದ್ ಮಾಸ್ಟರ್ ವಿನೋದ್ ಅಭಿನಯವನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಒಂದು ತಿಮ್ಮಣ್ಣನ ಒಂದು ಪಾತ್ರ ಇಷ್ಟ ಆಗಿದೆ. ಜನರಂತೂ ಪ್ರತಿದಿನ ಒಂಬತ್ತು ಗಂಟೆ ಆಯಿತು ಅಂದ್ರೆ ಸಾಕು ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿನ ಕುಳಿತು ಬಿಡ್ತಾರೆ ನೋಡೋಕೆ. ಅಷ್ಟೊಂದು ಚೆನ್ನಾಗಿ ಬರ್ತಾ ಇದೆ. ಪ್ರತಿ ದಿವಸ ಒಂದೊಂದು ರೀತಿಯಲ್ಲಿ ಬದಲಾವಣೆಗಳು, ಜನತೆಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ ಈ ಒಂದು ರಾಘವೇಂದ್ರ ಮಹಾತ್ಮೆ ಸೀರಿಯಲ್. ಈಗ ಸದ್ಯಕ್ಕೆ ಕನಕಾಚಲರು ಮುಖ್ಯಸ್ಥರಾಗಿದ್ದಾರೆ, ಜನತೆಗೆ ಫುಲ್ ಖುಷಿಯಾಗಿದೆ. ರಾಯರ ಆಗಮನ ಯಾವಾಗ ಆಗುತ್ತೆ ಅಂತ ಒಂದು ಜನರು ಕೂಡ ಲೆಕ್ಕಾಚಾರ ಆಗ್ತಾ ಇದ್ದಾರೆ. ಪ್ರತಿದಿನ ಒಂಬತ್ತು ಗಂಟೆಗೆ ಈ ಒಂದು ರಾಘವೇಂದ್ರ ಮಹಾತ್ಮೆ ಧಾರಾವಾಹಿ ಬರ್ತಾ ಇದ್ದು ಜನತೆಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ. ಸಾಕಷ್ಟು ಟಿ ಆರ್ ಪಿ ಕೂಡ ಧಾರಾವಾಹಿ ಪಡೆದುಕೊಂಡಿದೆ. ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಧಾರಾವಾಹಿ ಸ್ಟಾರ್ಟ್ ಆದ ದಿವಸದಿಂದಲೂ ಕೂಡ ಅಷ್ಟೇನೆ ಜನರಿಗೆ ಒಂದು ನೆಕ್ಸ್ಟ್ ಲೆವೆಲ್. ಈ ರೀತಿಯ ಒಂದು ಧಾರಾವಾಹಿ ಮುಂಚೆ ಬಂದಿರಲಿಲ್ಲ. ಬೇರೆ ಬೇರೆ ಪೌರಾಣಿಕ ಧಾರಾವಾಹಿ ಬಂದಿತ್ತೆ, ಆದ್ರೂ ಕೂಡ ರಾಯರ ಬಗ್ಗೆ ಯಾವುದೇ ರೀತಿ ಧಾರಾವಾಹಿ ಬಂದಿರಲಿಲ್ಲ. ಸೊ ಹಾಗಾಗಿ ಜನರಿಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಕೂಡ ಜಾಸ್ತಿ ಆಗಿದೆ.